ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ಹೂಗಳೆಲ್ಲ ಇಷ್ಟೊಂದು ಸಿಕ್ಕಿತ್ತು ಅಂತ ಹೇಳಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗಿ ದಾಸವಾಳದ ಹೂಗಳೆಲ್ಲ, ದೊಡ್ಡ ದೊಡ್ಡ ದಾಸವಾಳದ ಹೂಗಳೆಲ್ಲ ಹಾಕ್ತಾಯಿದೆ. ತುಂಬ ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಇದು ಏನು ಪಿಂಕ್ ಕಲರ್ ಇದೆಯಲ್ಲ, ಅದು ಮೊದಲಿಗೆ ನಾನು ಇಲ್ಲಿ ಹಾಕಿದಂಥ ದಾಸವಾಳದ ಹೂವಿನ ಗಿಡ ಸ್ನೇಹಿತರೆ. ಫಸ್ಟು ಅಮ್ಮ ಊರಿಂದ ತೊಗೊಂಡು ಬಂದು ತುಂಬಾ ಚೆನ್ನಾಗಿ ಬಿಡುತ್ತೆ ಅದು. ಹೂ ಬಿಡ್ತಾ ಇತ್ತು ಅಂದರೆ ಎಷ್ಟೊಂದು ಒಂದು ಹದಿನೈದರಿಂದ ಇಪ್ಪತ್ತು ಹೂಗಳು ಬಿಡ್ತಾ ಇರುತ್ತೆ. ಬಿಡಲಿಲ್ಲ ಅಂತಂದರೆ ಬಿಡೋದೇ ಇಲ್ಲ ಸ್ನೇಹಿತರೆ, ಒಂದು ಎರಡು ಈ ರೀತಿಯಾಗಿ. ಅದು ಸ್ವಲ್ಪ ಕಟ್ ಮಾಡಿದ್ವಿ ಅಂದರೆ ಅದೆಲ್ಲ ಚಿಗುರಿ ಹೂ ಬಿಡೋದು ಸ್ವಲ್ಪ ತಡ. ಹಾಗಾಗಿ ಈಗ ಸೀಸನ್ ಬಿಡ್ತಾ ಇದೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ ಸ್ನೇಹಿತರೆ. ಮಳೆ ಬರ್ತಾ ಇರೋದಕ್ಕೂ ಅದಕ್ಕೂ ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ ಹೂಗಳೆಲ್ಲ. ಹಾಗೆ ಇದು ಕೆಂಪು ದಾಸವಾಳ, ಇದನ್ನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹೂವು ಬಂದ್ಬಿಟ್ಟು. ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ. ನಂತರದಲ್ಲಿ ಶುಕ್ರವಾರದಲ್ಲ ಇದು vlog ಬಂದ್ಬಿಟ್ಟು ಬೆಳಗ್ಗೆ ನಾಲ್ಕು ಮುಕ್ಕಾಲು ಐದು ಗಂಟೆ ಸ್ನೇಹಿತರೆ. ಆ ಇದರಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ವಾತಾವರಣ ಎಲ್ಲ. ಒಂದು ಯಾರು ಒಂದು ಇದು ಇಲ್ಲ ಏನಿಲ್ಲ, ಅಷ್ಟು ನಿಶ್ಶಬ್ದವಾಗಿತ್ತು ವಾತಾವರಣ. ಹಾಗೆಯೇ ನಾನು ಎಲ್ಲ ಮೊದಲಿಗೆ ಹೊಸ್ತಿಲನ್ನು ಎಲ್ಲ ಇದು ಸಾರಿಸಿ ನಂತರದಲ್ಲಿ ಅರಿಶಿಣ ಎಲ್ಲ ಹಚ್ಚುತ್ತಾ ಇದ್ದೀನಿ. ಶುಕ್ರವಾರ ಅಂದಮೇಲೆ ತುಂಬಾ ಸ್ಪೆಷಲ್ ವಿಶೇಷವಾಗಿ ಪೂಜೆ ಇರುತ್ತೆ. ಹಾಗೆಯೇ ಇನ್ನೊಂದು ಏನಪ್ಪ ಅಂದರೆ ನಾನು ವೀಡಿಯೋನೇ ಹೆಚ್ಚಿಗೆ ಇದನ್ನೇ ಮಾಡಲಿಲ್ಲ ಸ್ನೇಹಿತರೆ. ಯಾಕಂದರೆ ಬರ್ತಡೇ ಬೇರೆ ಇತ್ತಲ್ವ, ಅದಕ್ಕೆ ಅಡುಗೆ ಮಾಡೋದು ಅದು ಇದು ಸ್ವಲ್ಪ ಕೆಲಸಗಳು ಹೆಚ್ಚಿಗೆನೇ ಇರುತ್ತೆ. ಅದಕ್ಕೋಸ್ಕರ ಅಷ್ಟು ಪೂಜೆದೆಲ್ಲ ವೀಡಿಯೋ ಏನು ಶೇರ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಮಾಡಿದ್ದೀನಿ, ಒಂದು ಕ್ಲಿಪ್ಪಿಂಗ್ಸ್ ಅಷ್ಟೇ ಹಾಕಿರ್ತೀನಿ. ಹಾಗೆಯೇ ಹೊಸ್ತಿಲ್ಗೆ ಅರಿಶಿನ ಎಲ್ಲ ಹಚ್ಕೊಂಡು ರಂಗೋಲಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು ಅಂದರೆ ತುಂಬಾ ಖುಷಿ ಆಗ್ತಾಯಿತ್ತು. ಯಾವಾಗ್ಲೂ ಬೆಳಗಿನ ಜಾವದಲ್ಲಿ ಒಂದು ನಾಲ್ಕೂವರೆ ಐದು ಗಂಟೆ ಐದುವರೆ ಐದು ಐದೂವರೆ ಆಯ್ತಂದ್ರೆ ಆಲ್ರೆಡಿ ತಡ ಆಯಿತು ಅನ್ನಿಸ್ತಾ ಇರುತ್ತೆ. ನಾಲ್ಕೂವರೆಯಿಂದ ಹಿಡಿದು ಐದು ಗಂಟೆ ಈ ಐದೂವರೆವರೆಗೂ ಸ್ನೇಹಿತರೆ ಈ ಸಮಯದಲ್ಲಿ ತುಂಬಾ ಚೆನ್ನಾಗಿರುತ್ತೆ ವಾತಾವರಣ. ಅಷ್ಟು ಚೆನ್ನಾಗಿ ಖುಷಿ ಆಗ್ತಾ ಇರುತ್ತೆ ಮನಸ್ಸಿಗೆ ಒಂಥರ. ಹಾಗೆಯೇ ಮಗನ ಬರ್ತಡೇ ಬೇರೆ ಇತ್ತು. ಹಾಗೆಯೇ ಇನ್ನೊಂದೇನಪ್ಪ ಅಂದರೆ ಶುಕ್ರವಾರ ಪೂಜೆ. ಹಾಗೆಯೇ ಈ ಶ್ರಾವಣ ಮಾಸದ ಕಡೆಯ ಶುಕ್ರವಾರ ಎಲ್ಲರ ಮನೆಯಲ್ಲೂ ಎಲ್ಲರೂ ಇಲ್ಲಿ ಬಂದುಬಿಟ್ಟು ನಾಲ್ಕನೇ ಶುಕ್ರವಾರಕ್ಕೆ ಕೆಲವೊಬ್ಬರು ಪೂಜೆಗಳನ್ನು ಗ್ರ್ಯಾಂಡಾಗಿ ಮಾಡ್ತಾರೆ. ನಮ್ಮ ಊರ ಕಡೆ ಬಂದುಬಿಟ್ಟು ನಾವು ವರಮಹಾಲಕ್ಷ್ಮಿ ಹಬ್ಬನೇ ಗ್ರ್ಯಾಂಡಾಗಿ ಮಾಡೋದಲ್ವ, ಇಲ್ಲಿ ಬಂದು ನಾಲ್ಕನೇ ಶುಕ್ರವಾರ ಫುಲ್ಲು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡುವಂಥದ್ದು.
ಎಲ್ಲರ ಮನೇಲೂ ಎಲ್ಲರೂ ಇದ್ವು. ನನ್ನ ಮನೇಲಿ ಕುಕ್ಕರ್ ವಿಸಿಲ್ ಆಗ್ತಾಯಿತ್ತು, ಒಂದೊಂದು ಮನೇಲೆಲ್ಲ ರಂಗೋಲಿ ಕಲರ್ಸ್ ಕಲರ್ಸ್ ರಂಗೋಲಿ ಹಾಕೋದು, ಈ ರೀತಿಯಾಗಿ ಎಲ್ಲ ಚೆನ್ನಾಗಿ ಒಂಥರ ವಾತಾವರಣ ತುಂಬಾ ಚೆನ್ನಾಗಿ ಅನ್ನಿಸ್ತಾಯಿತ್ತು ಸ್ನೇಹಿತರೆ. ಹಾಗೆಯೇ ನಾನು ಸ್ವಲ್ಪ ಕಲರ್ಸ್ ರಂಗೋಲಿ ಎಲ್ಲ ಹಾಕಿದ್ದೆ ಸ್ನೇಹಿತರೆ. ಯಾಕಂದರೆ ನಮ್ಮ ಓನರ್ ಮನೆಯಲ್ಲಿ ಪೂಜೆ, ಲಕ್ಷ್ಮೀ ಪೂಜೆ ಎಲ್ಲ ಇತ್ತಲ್ವ, ಹಾಗಾಗಿ ಸಿಂಪಲ್ಲಾಗಿ ಈ ರೀತಿ ಹಾಕಿದ್ದೆ. ಇದರ ಮಧ್ಯ ಮಧ್ಯದಲ್ಲಿ ಒಂದು ಗೋಲ್ ಥರ ಹಾಕಿದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ನಾನು ಅರ್ಜೆಂಟ್ ಅರ್ಜೆಂಟು ಅಂದರೆ ತುಂಬಾ ಅರ್ಜೆಂಟಲ್ಲಿ ಗಡಿಬಿಡಿಯಲ್ಲಿ ಹಾಕಿದ್ದೀನಿ. ಏಳರಿಂದ ನಾಲ್ಕು ಚುಕ್ಕಿ ಸ್ನೇಹಿತರೆ. ಯಾವ ರೀತಿ ಕಾಣ್ತಾ ಇದೆ ನೋಡಿ. ಹಾಗೆಯೇ ಚೆನ್ನಾಗಿ ಅನ್ನಿಸ್ತಾ ಇತ್ತು ಸ್ನೇಹಿತರೆ. ತಾವರೆ ಹೂವಿಂದು ತುಂಬಾ ಚೆನ್ನಾಗಿರುತ್ತಲ್ವ ರಂಗೋಲಿ ಬಂದುಬಿಟ್ಟು. ಈ ರೀತಿಯಾಗಿ ಸಿಂಪಲಾಗಿ ಹಾಕಿದ್ದೆ ಸ್ನೇಹಿತರೆ. ನಿಮಗೇನಾದರೂ ರಂಗೋಲಿ ಇಷ್ಟ ಆಗಿತ್ತಂದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ, ಹೇಗೆ ಬಂದಿದೆ ಅಂತ ತಿಳಿಸಿ. ನಂತರದಲ್ಲಿ ಇಲ್ಲಿ ಬಂದು ಮಗನಿಗೆ ಸ್ವಲ್ಪ ಆರತಿ ಎಣ್ಣೆ ಹಚ್ಚಿ ಎಲ್ಲ ಆರತಿ ಎಲ್ಲ ಮಾಡಬೇಕಿತ್ತು. ಅದಕ್ಕೋಸ್ಕರ ಬೆಳಗ್ಗೆನೇ ಬೇಗ ಸ್ನೇಹಿತರೆ, ಯಾಕಂದರೆ ನನ್ನ ಅದೃಷ್ಟಕ್ಕೆ ಪುಣ್ಯಕ್ಕೆ ಅಂತಲೇ ಹೇಳಬೇಕು ಅಂದ್ಕೊಳ್ತೀನಿ. ಯಾಕಂದರೆ ಇಲ್ಲಾಂದರೆ ಏಳು ಗಂಟೆ ಒಳಗಡೆ ಬೆಳಗ್ಗೆ ಎಲ್ಲ ಆಗಬೇಕಿತ್ತು. ಆದರೆ ಸ್ವಲ್ಪ ಇವತ್ತು ಪ್ರತಿದಿನದಂತೆ ಏಳು ಗಂಟೆಗೆ ಹೋಗೋದ್ರ ಬದಲಾಗಿ ಎಂಟುವರೆಗೂ ಟೈಮಿಂಗ್ಸ್ ಇತ್ತು ಕಾಲೇಜಿಗೆ ಹೋಗೋದು. ಅದಕ್ಕೋಸ್ಕರ ಅಮ್ಮ ತಡ ಮಾಡೇ ಹೋಗೋದು ಅಂತ ಹೇಳಿದ್ದಕ್ಕೆ ನನಗೂ ಸ್ವಲ್ಪ ಸಮಾಧಾನ ಆಯಿತು. ಯಾಕಂದರೆ ಇಲ್ಲಾಂದರೆ ಗಡಿಬಿಡಿಯಲ್ಲಿ ಗಡಿಬಿಡಿಯಲ್ಲಿ ಎಲ್ಲ ಇದು ಮಾಡ್ಕೊಳ್ಬೇಕಾಗಿತ್ತು. ಅದಕ್ಕೋಸ್ಕರ ನಿಧಾನಕ್ಕೆ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಚಿ ಹಾಗೆಯೇ ಆರತಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮಕ್ಳುಗಳು ಚಿಕ್ಕವರಿದ್ದಾಗ ಎಲ್ಲದು ಬೇಕಂತ ಕೇಳ್ತಾ ಇರ್ತಾರೆ ಸ್ನೇಹಿತರೆ. ಹಾಗೆ ದೊಡ್ಡವರಾಗ್ತಾ ಅವ್ರಿಗೆ ತಿಳುವಳಿಕೆ ಬಂತಲ್ವ, ತಿಳುವಳಿಕೆ ಬಂದಿದ್ದ ನಂತರದಲ್ಲಿ ಏನು ಬೇಡಮ್ಮ ಸಾಕು ಇಷ್ಟೇ ಇರಲಿ ಅನ್ನೋ ಒಂದು ಮಟ್ಟಕ್ಕೆ ಬರ್ತಾರೆ ಸ್ನೇಹಿತರೆ. ಇವನೀಗ ದೊಡ್ಡ ಮಗನಿಗೆ ಆಲ್ರೆಡಿ ತಿಳುವಳಿಕೆ ಸ್ವಲ್ಪ ಬಂದಿರೋದ್ರಿಂದ ಅವನಿಗೆ ಎಲ್ಲದನ್ನು ಗೊತ್ತಾಗುತ್ತೆ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಯಾವ ರೀತಿ ಇದೆ, ಏನು ಪರಿಸ್ಥಿತಿ ಹೇಗೆ ಅನ್ನೋದು ಅದು ಮಕ್ಕಳಿಗೆ ಆಲ್ರೆಡಿ ನಾವು ಹೇಳ್ಕೊಡೋದೇ ಬೇಕಾಗಿರಲ್ಲ ಸ್ನೇಹಿತರೆ, ಗೊತ್ತಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಅವನಿಗೊಂಥರ ಖರ್ಚು ಮಾಡೋದು ಎಲ್ಲ ಸ್ವಲ್ಪ ಇಷ್ಟಪಡೋದಿಲ್ಲ. ಅದಕ್ಕೋಸ್ಕರ ಸಿಂಪಲಾಗಿರಲಿ ಅಂತೇಳಿ ಇತ್ತೀಚೆಗಂತೂ ತುಂಬಾ ಸಿಂಪಲಾಗಿರಲಿ ಅಂತಲೇ ಅವ್ನು ಇದನ್ನು ಮಾಡುವಂಥದ್ದು. ಇನ್ನು ಚಿಕ್ಕವನಿಗೆ ಗೊತ್ತಾಗೋದಿಲ್ವಲ್ಲ, ಅವನಿಗೆ ಸ್ವಲ್ಪ ಹೀಗೆ ಇರಬೇಕು ಹಾಗೆ ಇದು ಅಂತೇಳಿ ಇದನ್ನು ಮಾಡ್ತಾ ಇರ್ತಾನೆ. ದೊಡ್ಡವನಿಗೆ ಬಂದುಬಿಟ್ಟು ಇಷ್ಟೇ ಸಾಕು, ಹೆಚ್ಚಿಗೆ ಬಟ್ಟೆ ಏನಾದರೂ ಹೆಚ್ಚಿಗೆ ದೊಡ್ಡ ರೊಕ್ಕ ಕೊಟ್ಟು ತೊಗೊಳ್ಬೇಕು ಅಂದರೆ ಬೇಡಮ್ಮ ಸಾಕು ಇಷ್ಟೇ ಇರಲಿ ಸಾಕು, ನಾನೇನು ಡೈಲಿ ಏನಂದರೆ ಪ್ರತಿದಿನ ಯೂನಿಫಾರ್ಮ್ ಡ್ರೆಸ್ಸೇ ಹಾಕ್ಕೊಂಡು ಹೋಗ್ತಾ ಇರ್ತೀನಲ್ವ, ಸುಮ್ಮನೆ ಇದು ಒಂದಿನ ಹಾಕ್ಕೊಂಡ್ಬಿಟ್ಟು ಹಾಗೆ ಇಡ್ತೀನಿ ಬೇಡ ಈ ರೀತಿಯಾಗಿ ಹೇಳ್ತಾ ಇರ್ತಾರೆ. ನಾನು ಹೇಳ್ತಾ ಇರ್ತೀನಲ್ವ ಸ್ನೇಹಿತರೆ, ಒಂದೊಂದು ಸಲ ಹೆಚ್ಚಿಗೆ ದುಡ್ಡು ಕೊಟ್ಬಿಟ್ಟು ಸೀರೆಗಳೆಲ್ಲ ತೊಗೊಂಡು ಸುಮ್ಮನೆ ಗಾಡ್ರೇಜ್ ಒಳಗಡೆ ಬೀರೊಳಗಡೆ ಇಟ್ಟು ಸುಮ್ಮನೆ ನೋಡ್ತಾ ಇರ್ಬೇಕು ಅಷ್ಟೇ, ನಾವು ಹಾಕ್ಕೊಳ್ಳೋದಿಲ್ಲ ಏನೂ ಇಲ್ಲ ಅಂತೇಳಿ ಈ ರೀತಿಯಾಗಿ ಹೇಳ್ತಾ ಇರ್ತೀನಲ್ವ. ಅದಕ್ಕೋಸ್ಕರ ಅವನಿಗೂ ಅದೇ ಬಂದುಬಿಟ್ಟಿದೆ ಸ್ನೇಹಿತರೆ.
ಹಾಗೆಯೇ ಇಲ್ಲಿ ಜೇನುತುಪ್ಪ ತಿನ್ನಿಸ್ತಾ ಇದ್ದೀನಿ ನೋಡಿ, ನಗ್ತಾನೆ ಆ ಸ್ಪೂನನ್ನೇ ಬಾಯಲ್ಲಿ ಹಾಗೆ ಕಚ್ಕೊಳ್ಳೋದು, ತಮಾಷೆ ಮಾಡೋದು ಈ ರೀತಿಯಾಗಿ. ನನ್ನ ಮಗ ಅಂತೂ ಚಿಕ್ಕವನಿದ್ದಾಗ ಎಷ್ಟು ಜೇನುತುಪ್ಪ ತಿಂದಿದ್ದಾನೆ ಅಂದರೆ ಸ್ನೇಹಿತರೆ, ನಿಜವಾಗ್ಲೂ ಫ್ರೆಶ್ ಜೇನು ಊರಲ್ಲಿ ಅವಾಗಲಿಂದ ತೊಗೊಂಡು ಬರೋದು, ಮುರ್ಕೊಂಡು ಬಂದು ಹಾಗೆ ತಿ ಬಾಯಿಗೆ ಹಿಡಿದು ಬಿಡ್ತಿದ್ವಿ ಸ್ನೇಹಿತರೆ. ಅಷ್ಟು ಚೆನ್ನಾಗಿ ಫ್ರೆಶ್ ಆಗಿರುವಂಥ ಜೇನುತುಪ್ಪ ಸಖತ್ತಾಗಿ ತಿಂದಿದ್ದಾನೆ ಸ್ನೇಹಿತರೆ ಅವನಂತೂ. ಅದಕ್ಕೆ ಹೇಳ್ತಾ ಇರ್ತಾರೆ, ಜೇನುತುಪ್ಪ ತಿಂದು ತಿಂದು ಇವಾಗ ಇಷ್ಟು ಮಾತಾಡ್ತೀಯ ನೀನು ಅಂತ ಹೇಳಿ. ಅದಕ್ಕೋಸ್ಕರ ನಗ್ತಾ ಇರ್ತೀವಿ ಯಾವಾಗ ಒಂದೊಂದು ಸಲ ತಮಾಷೆ ಮಾಡಿಕೊಂಡು. ಈ ರೀತಿಯಾಗಿ ತಂದೆ ತಾಯಿ ಆದವರು ಒಂದು ಆಶೀರ್ವಾದ ಮಕ್ಕಳಿಗೆ ಕೊಟ್ಟು ಒಳ್ಳೇದಾಗಲಿ ಅಂತ ಹೇಳಿ ಒಂದು ಇದನ್ನು ಮಾಡಿದಾಗ ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ನಮ್ಮ ಮಕ್ಳಿಗೆ ಒಳ್ಳೇದಾಗಬೇಕಂತಲೇ ತಾನೇ ಇಷ್ಟೆಲ್ಲ ಮಾಡುವಂಥದ್ದು ಪ್ರತಿ ತಂದೆ ತಾಯಿನೂ ಸ್ನೇಹಿತರೆ. ನಾವಂತಲೇ ಏನಿಲ್ಲ, ಪ್ರತಿಯೊಬ್ಬರೂ ಅವ್ರ ಮಕ್ಳಿಗೆ ಒಳಿತಾಗಬೇಕು, ಒಳ್ಳೇದಾಗಬೇಕು, ಒಳ್ಳೇದಾಗಬೇಕಂತಲೇ ಹಾರೈಸುವಂಥದ್ದು. ನಾನು ಅಷ್ಟೇ ಸ್ನೇಹಿತರೆ, ನಮ್ಮ ಮನೆಯವರು ಅಷ್ಟೇ. ಹಾಗೆಯೇ ಇಲ್ಲಿ ಬಂದುಬಿಟ್ಟು ಪೂಜೆ ಮಾಡ್ತಾ ಇದ್ದೇನೆ ಸ್ನೇಹಿತರೆ, ಶುಕ್ರವಾರದ ಪೂಜೆ. ನಾನೆಲ್ಲ ವಿಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ ಫುಲ್ಲು, ಹಾಗಾಗಿ ನೀನೇ ಮಾಡಿಬಿಡಪ್ಪ ಅಂತೇಳಿ ಎಲ್ಲ ರೆಡಿ ಮಾಡಿಕೊಟ್ಟಿದ್ದೆ. ನಂತರದಲ್ಲಿ ಪೂಜೆ ಮಾಡ್ತಾ ಇರುವಂಥದ್ದು ಸ್ನೇಹಿತರೆ. ಸಂಜೆ ಕೇಕ್ ಕಟ್ ಮಾಡುವಂಥ ಸಮಯ ಬಂದೇ ಬಿಡ್ತು ಸ್ನೇಹಿತರೆ. ಹಾಗೆ ಇನ್ನೊಂದೇನಪ್ಪ ಅಂದರೆ, ಶುಕ್ರವಾರ ಇದ್ದಿದ್ದರಿಂದ ಎಲ್ಲರೂ ಅರಿಶಿನ ಕುಂಕುಮಕ್ಕೆ ಕರೀತಾಯಿದ್ರು ಸ್ನೇಹಿತರೆ. ನನ್ನ ಮಗ ಅಂತೂ ಚಿಕ್ಕವನು ತುಂಬಾ ಕೋಪ ಮಾಡ್ಕೊಂಡಿದ್ದ, ಸ್ವಲ್ಪ ಹೇಳ್ತೀನಿ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಯಾಕೆ ಅಂತೇಳಿ. ಶುಕ್ರವಾರ ಇದ್ದಿದ್ದರಿಂದ ಎಲ್ಲರ ಮನೆಯಲ್ಲೂ ಕರೀತಾಯಿದ್ರು ಅರಿಶಿನ ಕುಂಕುಮಕ್ಕೆ ಅಂತ ಕರೆದಾಗ ಖಂಡಿತವಾಗ್ಲೂ ನಾವು ಹೋಗಲೇಬೇಕು, ತಪ್ಪಿಸ್ಕೊಳ್ಳೋ ಹಾಗೆ ಇಲ್ಲ ಸ್ನೇಹಿತರೆ. ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ, ಫಸ್ಟ್ ಹೋಗಿ ಬರೋಕ್ಕೆ ಸಹಿತ ಅದು ಕೆಲಸ ಇದ್ದರು ಇರಲಿ ಅಂತೇಳಿ. ಅದಕ್ಕೋಸ್ಕರ ಒಂದು ಹೋಗಿ ಬಂದಿದ್ದ ನಂತರದಲ್ಲಿ ಕೇಕ್ ಕಟ್ ಮಾಡ್ತಾ ಇರುವಂಥದ್ದು ಸ್ನೇಹಿತರೆ. ಅವರಿಗೂ ಕಾಯಿಸೋದು ಅಷ್ಟು ಸರಿ ಅನ್ಸೋದಿಲ್ಲ ಅಲ್ವಾ, ಬ ಕರೆದಿದ್ದಕ್ಕೂ ನೋಡಿ ಬರಲಿಲ್ಲ ಅಂತ ಅವರು ಅಂದ್ಕೊಳ್ಬಾರ್ದು, ನಮ್ಮ ಮನೆ ನಮ್ಮ ಮನಸ್ಸಿಗೂ ಹೋಗಿ ಬರಲಿಲ್ವಲ್ಲ ಅಂತೇಳಿ ನಮ್ಮ ಮನಸ್ಸಿಗೂ ಅನ್ನಿಸ್ಬಾರ್ದಲ್ಲ. ಹಾಗಾಗಿ ಹೋಗಿ ಬಂದ ನಂತರದಲ್ಲಿ ಇಲ್ಲಿ ಕೇಕ್ ಕಟ್ ಮಾಡ್ತಾ ಇರುವಂಥದ್ದು. ಮೊದಲಿಗೆ ಇಲ್ಲಿ ಕುಂಕುಮವನ್ನು ಇಡ್ತಾ ಇದ್ದೀನಿ ಸ್ನೇಹಿತರೆ. ಕುಂಕುಮ ಇಟ್ಟು ಆರತಿ ಮಾಡ್ತಾ ಇದ್ದೀವಿ ಇಬ್ಬರೂ. ತಂದೆ ತಾಯಿ ಆದವರು ತಮ್ಮ ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಅರಸಿ ಆರೈಸಿದಾಗ ಖಂಡಿತವಾಗ್ಲೂ ಅವರ ಅಭಿವೃದ್ಧಿ, ಏಳಿಗೆ, ಯಶಸ್ಸು ಎಲ್ಲ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಒಂದು ಒಳ್ಳೆ ಮನಸ್ಸಿನಿಂದ ಒಳ್ಳೆ ರೀತಿಯಲ್ಲಿ ನಾವು ಹರಸ್ಬೇಕು ಸ್ನೇಹಿತರೆ ಅವರಿಗೆ. ಹಾಗೆ ಕೇಕ್ ಕಟ್ ಮಾಡ್ತಾ ಇರುವಂಥದ್ದು. ಸ್ವಲ್ಪ ಹಾಗೆ ಫೋಟೋಗಳು ತಗೊಳ್ತಾ ಇದ್ದೆ, ಹಾಗೆ ವಿಡಿಯೋ ಮಾಡ್ಕೊಳ್ತಿದ್ನಲ್ವ, ಹೆಚ್ಚಿಗೆ ನಾನು ಕ್ಲಿಪ್ಪಿಂಗ್ಸ್ ಎಲ್ಲ ಇದು ಮಾಡಲಿಲ್ಲ ಸ್ನೇಹಿತರೆ. ಇನ್ನೊಂದೇನೆಂದರೆ, ಈಗ ಮಗ ಬಂದು ಕೇಕ್ ತಿನ್ನಿಸ್ತಾ ಇದ್ದಾನೆ ಅವ್ರ ಅಣ್ಣಗೆ, ಹಾಗೆ ಅವ್ರ ಪಪ್ಪಗೂ ಕೇಕ್ ತಿನ್ನಿಸ್ತಾ ಇದ್ದಾರೆ ಸ್ನೇಹಿತರೆ. ನಂತರದಲ್ಲಿ ನನಗೂ ಸ್ವಲ್ಪ ನೀನು ತಿನ್ನಮ್ಮ, ಸ್ವಲ್ಪ ತಿನ್ನಮ್ಮ ಅಂತೇಳಿ ಈ ರೀತಿಯಾಗಿ ಇದು ಮಾಡ್ತಾಯಿದ್ದ. ನಾನು ನನಗೆ ಮೊಟ್ಟೆ ಎಲ್ಲ ಹಾಕಿರ್ತಾರಲ್ಲ, ಅದು ಸ್ಮೆಲ್ ಬರ್ತಾ ಇರುತ್ತೆ, ಅದಕ್ಕೋಸ್ಕರ ನಾನು ತಿನ್ನೋದಿಲ್ಲ ಸ್ನೇಹಿತರೆ. ಈ ರೀತಿಯಾಗಿ ಸೆಲೆಬ್ರೇಷನ್ ಇತ್ತು ಸ್ನೇಹಿತರೆ.